국민 நழ ಮೊದಲನೇದಾಗಿ ಏಷ್ಯಾ ಕಪ್ನಲ್ಲಿ ಭಾರತ ದೇಶ ಪಾಪಿ ಪಾಕಿಸ್ತಾನವನ್ನು ಸೋಲ್ಸಿದ್ರ ಮುಖಾಂತರ ನಮಗೆ ಭಾಳಷ್ಟು ಅಭಿಮಾನ ನಾನು ಮೊದಲನೇದಾಗಿ ನಮ್ಮೆಲ್ಲ ಕ್ರಿಕೆಟ್ ಆಟಗಾರರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ ದೇಶದ ಪರವಾಗಿ ದೇಶಕ್ಕೆ ಕೂಡ ಅಭಿನಂದನೆ ಸಲ್ಲಿಸ್ತೀನಿ ಇವತ್ತು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಒಂದು ಚುನಾವಣೆ ಚುನಾವಣೆಯಲ್ಲಿ ಈ ಮಲಪ್ರಭಾ ಸಹಕಾರಿ ಸಕ್ಕರೆಯ ಕಾರ್ಖಾನೆಯ ಪುನಶ್ಚೇತನ ಪ್ಯಾನಲ್ ಅಂತ ನಾವು ಕಿತ್ತೂರು ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ರು ಅದೇ ರೀತಿ ಖಾನಾಪುರ ಶಾಸಕರಾದಂಥ ವಿಠ್ಠಲ್ ಹಲ್ಗೇಕರ್ ಅವರು ಚಂದ್ರಾಜ್ ಅವರ ನೇತೃತ್ವದಲ್ಲಿ ಹದಿನೈದು ಜನರ ಪ್ಯಾನಲ್ ಮಾಡಿಸಿದ್ ನಿಲ್ಲಿಸಿದ್ವಿ ಹದಿನೈದಕ್ಕೂ ಹದಿನೈದು ಇವತ್ತು ರೈತ ನಮ್ಮ ಮತದಾರ ಪ್ರಭುಗಳು ಶೇರ್ ಹೋಲ್ಡರ್ಸು ಹದಿನೈದಕ್ಕೆ ಹದಿನೈದು ಕೂಡ ಎಲ್ಲ ಲೀಡ್ ಇದ್ದಾವೆ ಅಂತ ಒಳಗಡೆಯಿಂದ ಸುದ್ದಿ ಬರ್ತಾ ಇದೆ ಇದನ್ನು ನೋಡಿದ್ರೆ ಎಲ್ಲೋ ನಮ್ಮ ಮೇಲಿನ ವಿಶ್ವಾಸ ಇಟ್ಟಿರೋ ವಿಶ್ವಾಸ ಜಾಸ್ತಿ ಅನ್ನಿಸ್ತಾ ಇದೆ ಮತ್ತು ನಮ್ಮ ಜವಾಬ್ದಾರಿ ಕೂಡ ಇದನ್ನು ನೋಡಿದರೆ ಜಾಸ್ತಿ ಆಗಿದೆ ಸಾಕಷ್ಟುಗಳಿಗೆ ಬಹಳಷ್ಟು ತುರುಸಿನ ಎಲೆಕ್ಷನ್ನು ಇಲೆಕ್ಷನ್ನಲ್ಲಿ ನಾವು ಏನೇನೋ ವಾಗ್ದಾನವನ್ನು ಮಾಡಿದ್ದೀವಿ ನಮ್ಗೆ ಯಾರೂ ವಿರೋಧಿಗಳಿಲ್ಲ ಇದು ಇಲೆಕ್ಷನ್ ಇದು ಸಹಜವಾಗಿ ಮಾತು ಪ್ರತಿ ಮಾತಿರುತ್ತೆ ಬಟ್ ನಾವು ಅದನ್ನೆಲ್ಲ ತಲೆಯಲ್ಲಿ ಇಟ್ಕೊಳ್ಳೋದಿಲ್ಲ ನಮ್ಮ ಗುರಿ ಒಂದೇ ಏನೂ ನಾವು ಹೇಳಿದ್ವಿ ಈ ಮಲಪ್ರಭಾ ಶುಗರ್ ಫ್ಯಾಕ್ಟ್ರಿಯ ಗತ್ತ ವೈಭವವನ್ನು ಮರುಕಳಿಸ್ತರೋದೇ ನಮ್ಮಿಬ್ಬರ ಉದ್ದೇಶ ನಮ್ಮೆಲ್ಲ ಮುಖಂಡರುಗಳ ಉದ್ದೇಶ ಅಂತ ಹೇಳಿ ಹೇಳಿದ್ವಿ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರ್ಕೊಂಡು ಕೆಲಸ ಮಾಡ್ತೀವಿ ವಿಶ್ವಾಸವನ್ನು ಉಳಿಸ್ಕೊಳ್ತೀವಿ ಮೊದಲನೇದಾಗಿ ಏಷ್ಯಾ ಕಪ್ನಲ್ಲಿ ಭಾರತ ತಂಡ ಪಾಕಿಸ್ತಾನವನ್ನು ಸೋಲಿಸುವ ಮೂಲಕ ಒಂದು ಕಡೆ ಪೆಹಲ್ಗಾಮ್ನ ಏನು ನಮ್ಮ ಭಾರತದ ಪ್ರಜೆಗಳು ಸೈನಿಕರು ಅಣ್ಣ ತಮ್ಮಂದಿರು ಏನು ಹುತಾತ್ಮರಾಗಿದ್ದರು ಅದಕ್ಕೆ ಒಂದು ಸರಿಯಾದ ಆತ್ಮಕ್ಕೆ ಗೌರವ ಅವರಿಗೆ ಆತ್ಮಕ್ಕೆ ಶಾಂತಿ ತರುವ ರೀತಿ ಇವತ್ತು ಭಾರತ ದೇಶ ಪಾಕಿಸ್ತಾನ ಸೋಲಿಸುವ ಮೂಲಕ ಅದಕ್ಕೆ ಆತ್ಮಕ ಶಾಂತಿ ಸಿಗಲಿ ಅಂತ ಒಂದು ಹೋರಾಟ ಮಾಡಿದ್ದಾರೆ ಅದರ ಜೊತೆಗೆ ಇವತ್ತು ನಡೆದಂಥ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಒಂದು ಚುನಾವಣೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ನೇತೃತ್ವದಲ್ಲಿ ಮಾಡಿದಂಥ ಒಂದು ಪ್ಯಾನಲ್ಲು ಕಿತ್ತೂರಿನ ಬಾಬಾ ಸಾಹೇಬ್ ಪಾಟೀಲ್ರು ವಿಠ್ಠಲ ಹಲ್ಗೆಕರು ಮತ್ತು ನಾವು ಸೇರಿಕೊಂಡು ಒಂದು ಹದಿನೈದು ಜನರ ಪ್ಯಾನಲನ್ನು ಏನು ಮಾಡಿದ್ವಿ ಈಗ ಬರುವಂಥ ಸದ್ಯದ ಮಾಹಿತಿ ಪ್ರಕಾರ ಹದಿನೈದಕ್ಕೆ ಹದಿನೈದು ಸೀಟು ನಮ್ಮ ಪ್ಯಾನೆಲ್ನಲ್ಲಿ ಹದಿನೈದು ಜನ ಅಭ್ಯರ್ಥಿಗಳಿದ್ದರು ಹದಿನೈದಕ್ಕೆ ಹದಿನೈದು ಜನ ಅಭ್ಯರ್ಥಿಗಳು ಲೀಡಲ್ಲಿದ್ದಾರೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಹದಿನೈದು ಜನ ಅಭ್ಯರ್ಥಿಗಳಲ್ಲೂ ಜಯ ಗಳಿಸ್ತಾರೆ ಇದರ ಮೂಲಕ ರೈತರು ನಮ್ಮ ಮೇಲೆ ಮತ್ತು ಹೆಬ್ಬಾಳ್ಕರ್ ಮೇಡಮ್ ಮೇಲೆ ಮತ್ತು ಎಲ್ಲರ ಮೇಲೆ ನಮ್ಮ ವಿಶ್ವಾಸ ತೋರಿಸಿದ್ದಾರೆ ಅವ್ರ ವಿಶ್ವಾಸಕ್ಕೆ ಚ್ಯುತಿ ಬರೋ ರೀತಿ ಮುಂಬರುವಂಥ ದಿನದಲ್ಲಿ ನಾವು ಕೆಲಸ ಮಾಡ್ತೇವೆ ಅಂತ ಹೇಳಿಕ್ಕೆ ಬಯಸ್ತೇವೆ ಪುನಶ್ಚೇತನ ಆಗುತ್ತೆ ಮೇಡಮ್ ಪುನಶ್ಚೇತನ ಪ್ಯಾನೆಲ್ಗೆ ಗೆಲುವು ಸಿಕ್ಕೇ ಸಿಗುತ್ತೆ ಇನ್ನು ಕೆಲವೇ ಕ್ಷಣ ಗ ಕ್ಷಣಗಳಲ್ಲಿ ಗೆಲುವು ಘೋಷಿ ಘೋಷಣೆ ಆಗುತ್ತೆ ತದನಂತರ ಎಲ್ಲ ಗುರಿ ಆಶೀರ್ವಾದದಿಂದ ಎಲ್ಲರ ಸಹಕಾರದಿಂದ ಈ ಫ್ಯಾಕ್ಟ್ರಿಯ ಪುನಶ್ಚೇತನ ಕೂಡ ಆಗುತ್ತೆ ಥ್ಯಾಂಕ್ ಯು